واقترب الوعد الحق فإذا هي شاخصة أبصار الذين كفروا يا ويلنا قد كنا في غفلة من هذا بل كنا ظالمين. إنكم وما تعبدون من دون الله حسب جهنم أنتم لها واردون. لو كان هؤلاء آلهة ما وردوها وكل فيها خالدون. آمنت بالله صدق الله العظيم.
ಪವಿತ್ರ ಕುರಾನ್ ಪಠಣವನ್ನು.
ಅಂತ ಕೇಳಿದರೆ, ಈ ಕುರ್ಆನ್ ಇದು ಮುಸ್ಲಿಮರ ಸ್ವತ್ತಲ್ಲ, ಮುಸ್ಲಿಮರಿಗಾಗಿ ಅವತೀರ್ಣವಾದಂತಹ ಒಂದು ಗ್ರಂಥವಲ್ಲ. ಬದಲಾಗಿ ಇಡೀ ಮನುಕುಲಕ್ಕೆ ಮಾರ್ಗದರ್ಶನಕ್ಕಾಗಿ ಅವತೀರ್ಣವಾದಂತಹ ಒಂದು ಗ್ರಂಥ. ಪವಿತ್ರ ಕುರ್ಆನ್ನಲ್ಲಿ ದೇವನು ಹೇಳ್ತಾನೆ, ನಾವು ಈ ಮೊದಲು ಪ್ರವಾದಿಗಳನ್ನು ಹಾಗೂ ಗ್ರಂಥಗಳನ್ನು, ಧಾರ್ಮಿಕ ಗ್ರಂಥಗಳನ್ನು ಒಂದೊಂದು ಸಮುದಾಯಕ್ಕೆ ಸೀಮಿತಗೊಳಿಸಿದ್ದೆವು. ಆದರೆ ಕೊನೆಯದಾಗಿ ಧರ್ಮದ ಪರಿಪೂರ್ಣತೆಗಾಗಿ, ಧರ್ಮದ ಸಮಗ್ರತೆಗಾಗಿ ನಾವು ಕುರ್ಆನನ್ನು ಇಡೀ ಮನುಕುಲದ ಮಾರ್ಗದರ್ಶನಕ್ಕಾಗಿ ನಾವು ಅವತೀರ್ಣಗೊಳಿಸಿದ್ದೇವೆ ಎಂದು ಕುರ್ಆನ್ ದೇವರು ಹೇಳ್ತಾನೆ. ಹುದಲ್ಲಿನ್ನಾಸ್, ಸಕಲ ಮಾನವರಿಗಾಗಿ ಇದರಲ್ಲಿ ಮಾರ್ಗದರ್ಶನವಿದೆ. ಇದರ ಇದರ ಭಾಷೆ ಅರಬಿಯಾಗಿರಬಹುದು, ಆದರೆ ಇಂದು ವಿಶ್ವದ ಅನೇಕ ಅನೇಕ ಭಾಷೆಗಳಲ್ಲಿ ಪವಿತ್ರ ಕುರ್ಆನಿನ ಭಾವಾನುವಾದ, ಅದರ ತರ್ಜುಮೆ ನಮಗೆ ಸಿಗಲಿಕ್ಕಿದೆ. ಹಾಗಾಗಿ ಕನ್ನಡದಲ್ಲಿ ಈ ಸಾರ್ವಜನಿಕ ಕುರ್ಆನ್ ಪ್ರವಚನವೆಂಬ ಶೀರ್ಷಿಕೆಯನ್ನು ನಾವು ಕಾಣ್ತಾ ಇದ್ದೇವೆ. ಇದು ಸಾರ್ವಜನಿಕ ಸಾರ್ವಜನಿಕರಿಗಾಗಿದೆ. ಇದು ಕೇವಲ ಒಂದು ಸಮುದಾಯದ ಜನರಿಗೆ ಮಾತ್ರವಲ್ಲ, ಒಂದು ಜನಾಂಗದವರಿಗೆ ಮಾತ್ರವಲ್ಲ, ಒಂದು ದೇಶ, ಒಂದು ರಾಜ್ಯದ ಜನರಿಗೆ ಮಾತ್ರವಲ್ಲ, ಬಡೀ ಬದಲಾಗಿ ಇಡೀ ವಿಶ್ವದ ಮಾನವರಿಗೆ, ಆ ದೇವನ ದಾಸರಿಗಾಗಿ ಪವಿತ್ರ ಕುರಾನನ್ನು ಕೊನೆಯದಾಗಿ ಆ ದೇವನು ಪ್ರವಾದಿ ಮೊಹಮ್ಮದರ ಮೇಲೆ ಅವತೀರ್ಣಗೊಳಿಸಿದ್ದಾನೆ. ಆಮೇಲೆ ಇದು ದೇವವಾಣಿ.
ಪೈಗಂಬರ ವಾಣಿ ಅಲ್ಲ, ಪೈಗಂಬರ ವಾಣಿ ಅಲ್ಲ, ಪೈಗಂಬರ ವಾಣಿ ಅಲ್ಲ. ಬಹಳಷ್ಟು ಜನರು ಇದನ್ನು ಪೈಗಂಬರ ವಾಣಿ ಅಥವಾ ಪೈಗಂಬರರು ಬರೆದಂತಹ ಒಂದು ಗ್ರಂಥ ಅಂತ ಭಾವಿಸುತ್ತಿದೆ. ಈ ಭಾವನೆ ತಪ್ಪು. ಈ ತಪ್ಪು ಕಲ್ಪನೆಯನ್ನು ದೂರ ಮಾಡಬೇಕಾಗಿದೆ. ಇದು ದೇವವಾಣಿ. ಇದರ ಪ್ರತಿಯೊಂದು ಶಬ್ದ, ಇದರ ಪ್ರತಿಯೊಂದು ಅಕ್ಷರ, ಇದರ ಪ್ರತಿಯೊಂದು ಸೂಕ್ತ, ಇದರ ಪ್ರತಿಯೊಂದು ಅಧ್ಯಾಯವೂ ಕೂಡ ಆ ದೇವನ ಕಡೆಯಿಂದ ಪ್ರವಾದಿ ಮೊಹಮ್ಮದರ ಮೇಲೆ ಅವತೀರ್ಣವಾಗಿದೆ. ಹಾಗಾಗಿ ಇದು ಪೈಗಂಬರಿ ವಾಣಿ ಆಗಲಿಕ್ಕೆ ಸಾಧ್ಯವಿಲ್ಲ. ಬದಲಾಗಿ ಇದು ಸರ್ವಶಕ್ತನಾದ ಆ ದೇವನ ವಾಣಿಯಾಗಿದೆ. ಹಾಗಾಗಿ ಸಾರ್ವಜನಿಕರಿಗಾಗಿ ಇದನ್ನು ಅವತೀರ್ಣಗೊಳಿಸಲಾಗಿದೆ. ಆಮೇಲೆ ಈ ಕುರ್ಆನಿನ ಕೇಂದ್ರೀಯ ವಿಷಯವೇ ಮನುಷ್ಯ ಆಗಿದ್ದಾನೆ. ಮನುಷ್ಯರಿಗಾಗಿ, ಮನುಷ್ಯರ ಮಾರ್ಗದರ್ಶನಕ್ಕಾಗಿ, ಮನುಷ್ಯರ ಜೀವನವನ್ನು ಸುಲಭಗೊಳಿಸಲಿಕ್ಕಾಗಿ, ಸರಳಗೊಳಿಸಲಿಕ್ಕಾಗಿ, ಮನುಷ್ಯ ಜೀವನದ ಸಾರ್ಥಕ್ಕಾಗಿ, ಮನುಷ್ಯರಿಗೆ ಸನ್ಮಾರ್ಗಕ್ಕಾಗಿ ಅವತೀರ್ಣವಾದಂತಹ ಈ ಗ್ರಂಥ. ಇದರ ಕೇಂದ್ರೀಯ ವಿಷಯ ಮನುಷ್ಯನೇ ಆಗಿದ್ದಾನೆ. ಮನುಷ್ಯನ ಬದುಕು, ಆತನ ವ್ಯಕ್ತಿಗತ ಜೀವನ, ಆತನ ಕೌಟುಂಬಿಕ ಜೀವನ, ಆತನ ಸಾಮಾಜಿಕ ಮತ್ತು ರಾಜಕೀಯ ಜೀವನ ಯಾವ ರೀತಿಯಾಗಿ ಇರಬೇಕು ಎಂಬುದರ ಬಗ್ಗೆ ಸವಿಸ್ತಾರವಾಗಿ ಕುರಾನ್ ನಮ್ಮ ಮುಂದೆ ವಿಷಯಗಳನ್ನು ಪ್ರಸ್ತಾಪಪಡಿಸ್ತಾ ಇದೆ. ಹಾಗಾಗಿ ಈ ಒಂದು ಕೆಲಸ ಜಮಾತೆ ಇಸ್ಲಾಮಿ ಸುಮಾರು ಎಂಟು ದಶಕಗಳಿಂದ ನಮ್ಮ ಈ ದೇಶದಲ್ಲಿ ಮಾಡ್ತಾ ಬಂದಿದೆ. ಯಾಕೆ ಜಮಾತೆ ಇಸ್ಲಾಮಿ ಹಿಂದ್ನವರು ಎಲ್ಲ ಜನರನ್ನು, ಸಾರ್ವಜನಿಕರನ್ನು ಯಾಕೆ ಈ ಕಾರ್ಯಕ್ರಮಕ್ಕೆ ಕರೆಯುತ್ತಾರೆ ಅಂತ ಹೇಳಿದರೆ, ಈ ಕುರಾನ್ ನಿಮಗಾಗಿಯೂ ಇದೆ, ನಮಗಾಗಿಯೂ ಇದೆ. ಅದಕ್ಕಾಗಿ ಎಲ್ಲರನ್ನೂ ಕೂಡ ಇದರಲ್ಲಿ ಆಮಂತ್ರಣವನ್ನು ನೀಡಲಾಗ್ತಾ ಇದೆ. ಅಷ್ಟೇ ಅಲ್ಲ, ಇದಕ್ಕೆ ಪ್ರೇರಣೆ ಏನು, ಯಾಕಾಗಿ ನಾವು ಮಾಡ್ತಾ ಇರಬೇಕು ಈ ಕಾರ್ಯಕ್ರಮ? ಇದಕ್ಕೆ ಪ್ರೇರಣೆ ಏನೆಂದರೆ ದೇವ ಸಂಪ್ರೀತಿ ಮತ್ತು ಪರಲೋಕ ಮೋಕ್ಷ. ಜಮಾತ್ ಇಸ್ಲಾಮಿ ಬಯಸುವುದು ದೇವ ಸಂಪ್ರೀತಿ, ಅಲ್ಲಾಹನ ಸಂಪ್ರೀತಿ ಹಾಗೂ ಪರಲೋಕ ಮೋಕ್ಷಕ್ಕಾಗಿ ಈ ಒಂದು ಕಾರ್ಯಕ್ರಮವನ್ನು ಮಾಡಬೇಕಾಗಿದೆ. ಇದರ ವಿನಃ ಮತ್ತಾವ ಪ್ರೇರಣೆ ಆಗಲಿ, ಮತ್ತಾವ ಉದ್ದೇಶವಾಗಲಿ ಜಮಾತೆ ಇಸ್ಲಾಮಿಗೆ ಇಲ್ಲ. ಯಾರು ಏನೂ ಭಾವಿಸಬಾರದು. ಯಾಕೆ ಇವ್ರು ಮಾಡ್ತಾರೆ? ಶಾಸಕರ ಹತ್ರ ಹೋಗಿ ಒಂದು ಐದು ಲಕ್ಷ ರೂಪಾಯಿ ತೊಗೊಂಬಂದು ಒಂದು ಕಾರ್ಯಕ್ರಮ ಮಾಡಿದರೆ ನಮ್ಮ ಕೆಲಸ ಮುಗೀತು ಅಂತ ಮಾಡುವಂಥ ಕೆಲಸ ಅಲ್ಲ ಇದು. ಯಾರನ್ನು ಖುಷಿಪಡಿಸುವಂತಹ ಕೆಲಸ ಅಲ್ಲ ಇದು. ನಮ್ಮೆಲ್ಲರ ಸೃಷ್ಟಿಕರ್ತ ಆ ದೇವ ಅಲ್ಲಾಹ್, ಈಶ್ವರ, ಭಗವಾನ್ ಯಾರಿದ್ದಾನೆ, ಕೇವಲ ಆತನ ಸಂತೃಪ್ತಿಗಾಗಿ ಮಾಡುವಂತಹ ಈ ಒಂದು ಕೆಲಸ. ಅದಕ್ಕಾಗಿ ಜಮಾತ್ ಇಸ್ಲಾಂ ಹಿಂದ್ ಯಾವುದೇ ಸ್ವಾರ್ಥ ಲಾಲಸೆಗಳಿಲ್ಲದೆ ಕೇವಲ ದೇವರ ಸಮೃದ್ಧಿಗಾಗಿ ಈ ಒಂದು ಕೆಲಸ ಮಾಡ್ತಾ ಇದೆ. ಆಮೇಲೆ ಪವಿತ್ರ ಕುರಾನ್ ಮಾನವರ ಬಗ್ಗೆ, ಮಾನವ ಘನತೆಯ ಬಗ್ಗೆ, ಮಾನವನ ಭಾವನೆಯ ಬಗ್ಗೆ ಎಷ್ಟೊಂದು ಸೂಕ್ಷ್ಮವಾಗಿ ಅದು ನೋಡ್ತಾ ಇದ್ದೇನೆ ಅಂದರೆ, ಪವಿತ್ರ ಕುರಾನ್ನಲ್ಲಿ ಹೇಳಲಾಯಿತು, ಲಾ ಇಕ್ರಾಹ ಫಿದ್ದೀನ್, ಧರ್ಮದಲ್ಲಿ ಯಾವುದೇ ಒತ್ತಾಯವಿಲ್ಲ, ಯಾರನ್ನು ಒತ್ತಾಯಪಡಿಸುವಂತಿಲ್ಲ ಧರ್ಮದಲ್ಲಿ. ಜೈ ಶ್ರೀರಾಮ್ ಅಂತ ಹೇಳಬೇಕು, ಅಲ್ಲಾಹು ಅಕ್ಬರ್ ಅಂತ ಹೇಳಬೇಕು, ಇವೆಲ್ಲ ಮೂರ್ಖತನದ ಮಾತುಗಳಿವು. ಒತ್ತಾಯಪಡಿಸಿ ಯಾರಿಗೂ ಕೂಡ ಮತಾಂತರಿಸುವಂತಹ ಕೆಲಸ ಆಗಬಾರದು. ಆದರೂ ಸಹಿತ ಅದು ನಿಜವಾದಂತಹ ಮತಾಂತರ ಆಗಲಿಕ್ಕೆ ಸಾಧ್ಯವಿಲ್ಲ. ಹಣಕ್ಕಾಗಿ, ಆಮಿಷಕ್ಕಾಗಿ, ಯಾವುದೇ ಲಾಲಸೆಗಾಗಿ ಒಬ್ಬ ವ್ಯಕ್ತಿ ಮತಾಂತರವಾಗುತ್ತಾನೆ ಅಂದರೆ ಅದು ನಿಜವಾದ ಮತಾಂತರ ಆಗಲಿಕ್ಕೆ ಸಾಧ್ಯವಿಲ್ಲ. ಅದಕ್ಕಾಗಿ ಧರ್ಮದಲ್ಲಿ ಒತ್ತಾಯ ಅನ್ನುವಂತಹ ವಿಷಯ ಇರಲೇಬಾರದು. ಅದು ಸ್ವಯಂ ಪ್ರೇರಿತವಾಗಿ ಆತನು ಧರ್ಮವನ್ನು ತನಗೆ ಬೇಕಾದಂತಹ, ತನಗೆ ಇಷ್ಟ ಬಂದಂತಹ ನಂಬಿಕೆ ಧರ್ಮವನ್ನು ಆತನು ಆಚರಿಸಲಿಕ್ಕೆ ಸರ್ವತಂತ್ರ ಸ್ವತಂತ್ರನಾಗಿದ್ದಾನೆ. ಹಾಗೆ ಕುರಾನ್ ಬರ್ತಾ ಇದೆ, ವಲಾ ತಸುಬ್ಬುಲ್ಲದೀನ ಯದೂನ ಮಿನ್ ದೂನಿಲ್ಲಾ, ಇತರರು ಆರಾಧಿಸುವಂತಹ ಆರಾಧ್ಯರನ್ನು ನೀವು ತೆಗಳಬೇಡಿ. ನೋಡಿ, ಎಷ್ಟೊಂದು ಸೂಕ್ಷ್ಮತೆಯಲ್ಲಿ ನಾವು ಕಾಣ್ತಾ ಇದ್ದೇವೆ. ಒಬ್ಬರ ನಂಬಿಕೆಯ ಬಗ್ಗೆ, ಅವರ ಧರ್ಮದ ಬಗ್ಗೆ, ಅವರ ಧರ್ಮ ಗ್ರಂಥಗಳ ಬಗ್ಗೆ, ಅವರ ಮಹಾಪುರುಷರ ಬಗ್ಗೆ ಯಾವುದೇ ವಿಷಯದಲ್ಲಿ ನಾವು ಇತರರನ್ನು ನಿಂದಿಸಬಾರದು, ಅವಹೇಳನ ಮಾಡದು ಮಾಡಬಾರದು. ಬದಲಾಗಿ ಅವರನ್ನು ಗೌರವದ ರೀತಿಯಿಂದ ನಾವು ಕಾಣಬೇಕೆಂದು ಪವಿತ್ರ ಕುರಾನ್ ಹೇಳ್ತಾ ಇದೆ. ಈ ರೀತಿಯಾಗಿ ಈ ಕುರಾನ್ ಮನುಕುಲಕ್ಕೆ ಬಂದಂತಹ ಈ ಕುರಾನನ್ನು ಜನರಿಗೆ ತಲುಪಿಸುವಂತಹ ಈ ಒಂದು ಕಾರ್ಯ ಜಮಾತ್ ಇಸ್ಲಾಂ ಮಾಡ್ತಾ ಇದೆ. ನಾನು ತಮ್ಮೆಲ್ಲ ಬಾಂಧವರಲ್ಲಿ ಕೇಳಿಕೊಳ್ಳುವುದೇನೆಂದರೆ, ಕನ್ನಡದಲ್ಲಿರುವಂತಹ ಈ ಕುರಾನನ್ನು ತಾವು ಕೂಡ ಅಧ್ಯಯನ ನಡೆಸಬೇಕು, ಇದನ್ನು ತಿಳಿದುಕೊಳ್ಳಲಿಕ್ಕೆ ಪ್ರಯತ್ನಿಸಬೇಕು. ದೇವವಾಣಿ, ದೇವ ನಮ್ಮ ಸೃಷ್ಟಿಕರ್ತ ನಮ್ಮಿಂದ ಏನು ಬಯಸುತ್ತಾನೆ ಎಂಬ ಸಂದೇಶವನ್ನು ನಾವು ತಿಳಿದುಕೊಂಡು ಜೀವನವನ್ನು ಸಾಗಿಸಿದರೆ ನಮ್ಮ ಜೀವನ ಸಾರ್ಥಕವಾಗಲಿಕ್ಕೆ ಸಾಧ್ಯವಿದೆ. ತಾವೆಲ್ಲರೂ ಬಹಳ ಆಸಕ್ತಿಯಿಂದ ಕುರಾನ್ ಪ್ರವಚನವನ್ನು ಆಲಿಸಬೇಕು. ಇದೀಗ ಕುರಾನ್ ಪ್ರವಚನ ಪ್ರಾರಂಭವಾಗಲಿಕ್ಕಿದೆ. ಸರ್ವಶಕ್ತನಾದ ದೇವನು ನಮ್ಮೆಲ್ಲರ ನಮ್ಮೆಲ್ಲರಿಗೆ ಸೌಭಾಗ್ಯವನ್ನು ದಯಪಾಲಿಸಲಿ, ಶಾಂತಿ ಸಮೃದ್ಧವಾದಂತಹ ಒಂದು ಜೀವನವನ್ನು ದಯಪಾಲಿಸಲಿ ಅಂತ ನಾನು ಹಾರೈಸುತ್ತಾ.
रब्बिल आलमीन वस्सलातु वस्सलामु अला रसूलिहिल करीम व अला आलिहि व अस्हाबिहि अजमाइन इला यौमिद्दीन। आज के कुरान प्रवचन में शरीक और ख़ासकर डाइस पर तशरीफ़ फरमा ज़िम्मेदारान और मोहतरम स्वामी जी, सियासी कायदीन, मुख्तलिफ़ मज़ाहिब के ज़िम्मेदारान और मोहतरम बहनों और भाइयों, अस्सलामु अलैकुम वरहमतुल्लाहि वबरकातुहू।
जमात इस्लामी हिंद कर्नाटक की जानिब से पूरी रियासत में बीदर से लेकर चामराजनगर तक और इधर मंगलूर से लेकर बल्लारी तक कुरान प्रवचन के नाम पर देशवासियों को हिंदू, मुसलमान, दलित, आदिवासी, लिंगायत, वक्कलिगास, कुरबास, आर्या, जैन, पारसी, सिख, ईसाई और ब्राह्मण, इन सब को बुलाकर मदऊ करते हुए, चूंकि मुसलमान कुरान पर ईमान रखता है, उसे हम पढ़ते हैं, उसे समझने की कोशिश करते हैं, उसके मैसेज को हमारे मुल्क में रहने वाले अपने भाइयों को पहुंचाने की कोशिश भी हम करते हैं। ये बहुत ही सुंदर, बहुत ही खूबसूरत स्टेज भी देख सकते हैं और सामने बैठने वाले तमाम मज़ाहिब को लोग लोगों को भी देख सकते हैं। जमात इस्लामी इतनी खूबसूरत प्रोग्राम के ज़रिए से अपने मुल्क के अंदर खूबसूरती पैदा करने की हम कोशिश में लगे हुए हैं। ये हमारी कोशिश उन्नीस सौ अड़तालीस से शुरू हुई और अब मुल्क के कोने कोने में इसी संदेश को, इसी दावत को, इसी पैगाम को इसी तरह से सारे कम्युनिटी के लोगों को इकट्ठा करते हुए, मुत्तहिद करते हुए एक जगह लाकर बात को समझने और समझाने की कोशिश करते रहते हैं। इसके लिए जमात इस्लामी हिंद इलकल के ज़िम्मेदारों को अपनी जानिब से मुबारकबाद पेश करता हूँ कि आपने बड़ी मेहनत, बड़ी कोशिश करके शहर के कोने कोने में तमाम कम्युनिटी के लोगों के पास पहुंचकर उनसे मुलाकात करते हुए आज के और कल जो गुजरा वो और आने वाला कल के कार्यक्रम में शरीक होने के लिए बड़े ही प्यार और मोहब्बत के साथ हमने मदऊ किया और बुलाया और आज ये बहुत ही खूबसूरत महफिल कुरान प्रवचन के दूसरे दिन यहाँ जमा हुई है।
मैं थोड़ा गौर करने के लिए आपको बताता हूं। नाइनटीन फोर्टी सेवन से पहले हम आज़ादी के लिए लड़ रहे थे। हम चाहते थे कि अंग्रेज इस मुल्क से चला जाए, हमारा देश, हमारे लोग कश्मीर से कन्याकुमारी तक और इधर गुजरात की घाटियों से बंगाल के इलाकों तक। हम चाहते थे ये बहुत ही खूबसूरत, पूरी दुनिया में सबसे ज़्यादा खूबसूरत मुल्क हिंदुस्तान, भारत, इस भारत में भारतवासियों को रहना चाहिए। इस भारत की तरक्की में भारत के लोग अपना रोल अदा करना चाहिए। इस भारत की खूबसूरती को बाकी रखना चाहिए। इस भारत के देश, इस भारत में रहने वाले देशवासियों के लिए बुनियादी हक उन लोगों को मिलना चाहिए। इसके लिए हम मुत्तहिद थे, हम एक थे, एकता, मुत्तहिद। हम सब ने मिलजुल कर इस देश की आज़ादी के लिए हमने लड़ा और काम किया, गर्दनें कटाई। बहनों और भाइयों, आपको मालूम है हमारा खून इस ज़मीन पर टपकने के बाद हमने अंग्रेज़ों को इस मुल्क से जाने पर मजबूर किया था। कब की बात है ये? नाइनटीन फोर्टी सेवन से पहले की बात। आज उसी मुल्क में, आज का टॉपिक क्या है जरा देखिए, मुल्क में, मुल्क की खैरखाही में हमारी जिम्मेदारी। जमात इस्लामी ने आखिर ऐसा क्यों सोचा? क्या मुल्क में मुल्क की खैरखाही नहीं है? हाँ, कुछ तो कुछ काला है, कोई डॉट लगा हुआ है, कोई तकलीफ है, कोई मजबूरी है। देश जिस रुख पर जाना चाहिए था, हमारे देश की आज़ादी के लिए जिन लोगों ने काम किया था उनका सपना, जिन लोगों ने देश के लिए एक संविधान बनाया बनाया था उनका सपना, जिन लोगों ने देश के लिए सब कुछ कुर्बान कर दिया था, क्या आज इस देश के अंदर सपने को तोड़ने के काम हो रहे हैं? या जरा सोच कर देखिए कि कहीं ऐसा तो नहीं अपने देश के सपनों को हमने चकनाचूर चकनाचूर करते हुए आगे बढ़ रहे हैं। ऐसे देश, ऐसा देश हमें मिला था, सुई भी बनाना मुश्किल था, हेलीकॉप्टर बहुत दूर की बात थी, मिसाइल तसव्वुर में नहीं था, साइंस और टेक्नोलॉजी मालूम नहीं था।
ऐसे देश में आज एक तरफ साइंस और टेक्नोलॉजी में, जरा सोचिए आप, साइंस और टेक्नोलॉजी, IT और बीटी, इस सेक्टर के अंदर आज हम दुनिया का मुकाबला कर सकते हैं। हमारा ये देश, ये हमारा मुल्क, आज हमारा देश तरक्की याफ्ता दुनिया, तरक्की याफ्ता ममालिक के आंखों में आंख डाल करके बात कर सकता है, आंखों में आंख डालकर। खतरनाक मिसाइल हमारे पास भी हैं और हम अपने दुश्मन का जवाब देने की सलाहियत अपने पास रखते हैं। ये कैसे हुआ? आजाद देश में, आजाद भारत में हमारे आला तालीम याफ्ता लोगों ने, हाईली क्वालिफाइड आला तालीम याफ्ता लोगों ने अपना दिमाग लड़ाया, अपनी क्षमता दी, कोशिश किया, मेहनतें उन्होंने की, फिर देश को प्रगति की ओर, उन्नति की ओर, तरक्की की तरफ गामजन किया मुल्क को। भाइयों और बहनों, आपको मालूम है कि इस देश की हिफाजत के लिए हमारी फौज दिन रात मेहनत करती है, काम करती है, देश की हिफाजत करती है, एकसू होकर मुसलसल जद्दोजहद में लगे हुए हैं। हमारा हिमालय पहाड़ से लेकर उसकी बहती नदियां, वो खूबसूरत लोग, अलग अलग धार्मिक लोग, मजहब को मानने वाले, अलग अलग कुव्वत और सलाहियत रखने वाले, तालीम रखने वाले मर्द और औरतें, मुख्तलिफ मज़ाहिब को मानने वाले को देश, ऐसा मालूम होता है हमारे देश को कोई चीज ऐसी, ऐसा मालूम होता है कि जमात इस्लामी सोचती है कहीं ऐसा तो नहीं कि इतने प्यारे भारत को कहीं लोग बिगाड़ने की कोशिश कर रहे हैं। हाँ, हम कहते हैं हिमालय की चोटी से लेकर कन्याकुमारी के घाटियों तक जमात इस्लामी ये हर दिन ये बात कह रही है कि मुल्क एक तरफ मुल्क तरक्की के रास्ते पर गामजन है, चल पड़ा है, दूसरी तरफ कहीं ना कहीं हमारे मुल्क की बुनियादों को खोखला करने की कोशिश में बाज लोग लगे हुए हैं। मैं दो मिसालें आपको देता हूं भाइयों। हम।
ಈ ಕುರಾನ್ ಪ್ರವಚನ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನ ವಹಿಸಿದಂತಹ ಜಮಾತೆ ಇಸ್ಲಾಮೀ ಹಿಂದ್ ಕರ್ನಾಟಕ ಇದರ ಕಾರ್ಯದರ್ಶಿಗಳಾದಂತಹ ಮೌಲಾನಾ ಮೊಹಮ್ಮದ್ ಯೂಸುಫ್ ಕನ್ನಿ ಸಾಹೇಬರಿಗೂ ಕೂಡ ಸತ್ಕರಿಸಬೇಕೆಂದು ನಾನು ಕೇಳಿಕೊಳ್ಳುತ್ತೇನೆ.
ಸ್ವಾಗತ ಸಮಿತಿಯ ಅಧ್ಯಕ್ಷರಾದಂತಹ ಶರಣಪ್ಪ ಆಮ್ಜಾಳ್ ಗುರುಗಳು, ಅದೇ ರೀತಿ ಉಪಾಧ್ಯಕ್ಷರಾದಂತಹ ಸಿ ಸಿ ಚಂದ್ರಪಟ್ಟಣ ಗುರುಗಳು ಈ ಸತ್ಕಾರ ಕಾರ್ಯವನ್ನು ಮಾಡಬೇಕೆಂದು ನಾನು ಅವರಲ್ಲಿ ಕೇಳಿಕೊಳ್ಳುತ್ತೇನೆ. ಈಗ ಈ ಕಾರ್ಯ
ದೀನ ನಾನು, ಸಮಸ್ತ ಲೋಕಕ್ಕೆ ದಾನಿ ನೀನು, ವಿಚಾರಿಸಲು ಮತಿಹೀನ ನಾನು, ಮಹಾಮಹಿಮ ಕೈವಲ್ಯಪತಿ ನೀನು, ಏನು ಬಲ್ಲೆನು ನಾನು, ನೆರೆಸು ಜ್ಞಾನ ಮೂರುತಿ ನೀನು, ನಿನ್ನ ಸಮಾನರುಂಟೆ ದೇವ, ರಕ್ಷಿಸೋ ನಮ್ಮ ನನವರತ. ಸಭೆಯಲ್ಲಿ ಪಾಲ್ಗೊಂಡಿರುವಂತಹ ಎಲ್ಲ ಮಹನೀಯರಲ್ಲಿ, ಸಮಸ್ತ ಬಂಧುಗಳಲ್ಲಿ ಶರಣಾರ್ಥಿಗಳು. ದೇಶದ ಹಿತಚಿಂತನೆ ಮತ್ತು ಹೊಣೆಗಾರಿಕೆ. ಈ ದೇಶದಲ್ಲಿ ಕೆಲವು ಜನ ಯಾರನ್ನ ಈ ದೇಶಕ್ಕೆ ಅಪಾಯವನ್ನ ತಂದೊಡ್ತಾ ಇದ್ದಾರೆ ಅಂತಂದ್ಬಿಟ್ಟು ಕಪ್ಪು ಚುಕ್ಕೆಯನ್ನ ಇಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೋ ಅವರಿಗೆ ಒಂದು ತಕ್ಕ ಉತ್ತರವನ್ನ ಇಳಕಲ್ಲಿನ ಜಮಾಅತೆ ಇಸ್ಲಾಮೀ ಹಿಂದ್ ವೇದಿಕೆ ನೀಡ್ತಾ ಐತೆ. We are the Indians. ಸಂವಿಧಾನದಲ್ಲಿ we the people of India. ನಾವು ದೇಶ ರಕ್ಷಣೆಗೆ ಮೊದಲಿಗರು ಇದ್ದೇವೆ ಅಂತಂದ್ಬಿಟ್ಟು ಈ ವೇದಿಕೆ ಮೂಲಕ ಅವರಿಗೆ ಉತ್ತರವನ್ನ ಕೊಡುವಂತ ಕೆಲಸವನ್ನ ಮಾಡಿದರೆ ಈ ಒಂದು ಆಯೋಜನೆ ಮಾಡಿರುವಂತಹ ಜಮಾತೆ ಇಸ್ಲಾಂ ಹಿಂದ್ ಸಂಘಟನೆಗೆ ನನ್ನ ವತಿಯಿಂದ, ಮಠದ ವತಿಯಿಂದ, ಇಡೀ ಭಾರತ ದೇಶದ ಪ್ರಜೆಗಳ ವತಿಯಿಂದ ಧನ್ಯವಾದಗಳನ್ನು ಹೇಳೋದಕ್ಕೆ ಬಯಸ್ತೀನಿ. ಇಂಥ ಕೆಲಸಗಳು ಆಗಾಗ ಆಗ್ಬೇಕು. ಇದು ಬಹಳ ಮುಖ್ಯವಾದಂತಹ ಸಂಗತಿ.
ರಾಜಕಾರಣಕ್ಕೋಸ್ಕರನ ಮತಗಳನ್ನ ಕ್ರೋಢೀಕರಣ ಮಾಡೋದಕ್ಕೋಸ್ಕರನ ದೇಶದ ಜನಗಳ ಮನಸ್ಸುಗಳನ್ನ ಒಡಿತಾ ಇರುವಂತಹ ಶಕ್ತಿಗಳ ಬಗ್ಗೆ ನಾವು ಎಚ್ಚರಿಕೆಯಿಂದ ವಹಿಸ್ಬೇಕು. ಇದು ಬಹಳ ಮುಖ್ಯವಾದ್ದು. ನಾನು ಪದೇ ಪದೇ ಹೇಳ್ತೀನಿ, ಧರ್ಮವನ್ನ ದೇವರನ್ನ ವ್ಯವಹಾರಕ್ಕಾಗಿ ರಾಜಕಾರಣಕ್ಕಾಗಿ ಉಪಯೋಗಿಸ್ಕೊಳ್ಳೋನು ಒಂದೇ, ತಾಯಿಯ ಮರ್ಯಾದೆಯನ್ನ ಕಳೆಯೋನು ಒಬ್ಬನೇ ಅನ್ನುವಂತಹ ಮಾತನ್ನ. ಅಷ್ಟೊಂದು ಅಪಾಯಕಾರಿ ಮನುಷ್ಯ ಆತ. ದೇಶ, ಧರ್ಮ, ದೇವರು ನಮ್ಮ ಸ್ವಂತ ಹಕ್ಕು, ನಮ್ಮೆಲ್ಲರ ಖಾಸಗಿ ಜೀವನ ಅದು. ಅದನ್ನ ವ್ಯವಹಾರಕ್ಕಾಗಿ ರಾಜಕೀಯಕ್ಕಾಗಿ ಬಳಸಿಕೊಳ್ಳುವುದು ಅಪಾಯಕಾರಿ, ಅದು ಅಧರ್ಮ. ಆದ್ರೆ ಇದು ಅವ್ಯಾಹತವಾಗಿ ನಡೆದೈತೆ. ಮತ್ತೆ ನಾವೆಲ್ಲರೂ ಇಲ್ಲಿ ತಿಳ್ಕೋಬೇಕು, ಯಾರ್ಯಾರೆಲ್ಲ ಈ ದೇಶದಲ್ಲಿ ಇದ್ದಾರೆ ನಾವೆಲ್ಲ ತಿಳ್ಕೋಬೇಕು, ನಾವು ಇಂಥ ಹುನ್ನಾರಗಳಿಗೆ ಬಲಿಯಾಗಬಾರ್ದು. ಹಾಗಾಗಿ ಬಹಳ ವಿಭಿನ್ನವಾದಂತಹ ದೇಶ ಇದು. ನಮ್ಮ ಇವರು ಹೇಳಿದ್ರು, ಕಾಶ್ಮೀರದಿಂದ ಕನ್ಯಾಕುಮಾರಿ ತನಕ ಹಲವು ಸಂಸ್ಕೃತಿಗಳನ್ನ ಹೊಂದಿದಂತಹ ದೇಶ ಇದು. ನಮ್ಮೆಲ್ಲರಿಗೆ ಭಯವನ್ನ ಹುಟ್ಟಿಸ್ತಾರೆ. ಏನು ಭಯ? ಈ ಇಡೀ ದೇಶ ಹಿಂದೂ ರಾಷ್ಟ್ರವನ್ನಾಗಿ ಮಾಡ್ಬಿಡ್ತೀವಿ. ಆಯ್ತು, ಕಾವಿ ಬಟ್ಟೆ ಕಂಡಿದ ತಕ್ಷಣ ನಿಮಗಾಗಲ್ಲ, ನಿಮಗ್ ಕಂಡಿದ ತಕ್ಷಣ ಮತ್ತೊಬ್ರಿಗಾಗಲ್ಲ. ಈ ಒಂದೇ ಮಾತು, ಯಾರೋ ಒಬ್ಬ ಅವಿವೇಕಿ ಹೇಳುವಂತಹ ಮಾತು. ಅದು ಮಾಡೋದಕ್ಕೆ ಸಾಧ್ಯ ಐತೇನೋ? ಸಾಧ್ಯನೇ ಇಲ್ಲ. ಇಡೀ ದೇಶವನ್ನ ಇಸ್ಲಾಂ ರಾಷ್ಟ್ರ ಮಾಡ್ಬಿಡ್ತೀನಿ ಅಂತ ಯಾರೋ ಒಬ್ಬ ಹೇಳ್ತಾನೆ. ಆಯ್ತು, ಎಲ್ಲೆಲ್ಲಿ ಆ ಜನಗಳನ್ನ ನೋಡಿದ ತಕ್ಷಣ ನಮ್ಮಲ್ಲಿ ಭಯ, ಭಯಗಳನ್ನ ಸೃ ಜನಾಂಗಗಳ ನಡುವೆ ಭಯಗಳನ್ನ, ಯಾವುದು ಅಸಾಧ್ಯವೋ ಅಸಾಧ್ಯವಾದಂತಹ ಮಾತುಗಳನ್ನ ಹೇಳೋದ್ರ ಮುಖಾಂತರನ ತನ್ನನ್ನ ತಾನು ದೇಶದಲ್ಲಿ ಪ್ರಸಿದ್ಧಿ ಮಾಡ್ಕೊಳೋದಕ್ಕೋಸ್ಕರನ, ತನ್ನ ಪಕ್ಷಕ್ಕೋಸ್ಕರ ಜನಗಳನ್ನ ಸೆಳೆಯೋದಕ್ಕೋಸ್ಕರನ ಜನಾಂಗಗಳ ನಡುವೆ, ಧರ್ಮಗಳ ನಡುವೆ ಇಂಥ ವಿಷಕಾರಿ ಮಾತುಗಳನ್ನ ಹೇಳುವಂಥವ್ರನ್ನ ಮೊದಲು ಒಳಗಾಕಬೇಕು, ಒಳಗಾಕಬೇಕು. ಆ ಕಾನೂನು ಮಾಡಿರೋದಕ್ಕೆ ನಾನು ಸ್ವಾಗತ ಮಾಡ್ತೀನಿ. ಹಾಗಾಗಿ ಇದು ಹಿಂದೂಸ್ತಾನ.
ಈ ದೇಶದಲ್ಲಿ ದೇವರನ್ನ ಯಾವುದೋ ಲೋಕದಲ್ಲಿದ್ದಾನೆ ಅಂತಂದ್ಬಿಟ್ಟು ಹೇಳುವಂತಹ ಜನ, ಆರಾಧಿಸುವಂತಹ ಜನನೂ ಇದ್ದಾರೆ. ದೇವರನ್ನ ದೇವಸ್ಥಾನದಲ್ಲಿಟ್ಟು ಪೂಜೆ ಮಾಡಿ ನಂಬಿಸಿಕೊಳ್ಳೋ ಪೂಜೆ ಮಾಡುವಂತಹ ಜನನೂ ಇದ್ದಾರೆ. ಈ ದೇಶದಲ್ಲಿ ವ್ಯಕ್ತಿಯನ್ನೇ ದೇವರು ಅಂತಂದ್ಬಿಟ್ಟು ಪೂಜೆ ಮಾಡುವಂತಹ ಜನನೂ ಇದ್ದಾರೆ. ವ್ಯಕ್ತಿಯನ್ನ ದೇವರು ಅಂತ ನಮಗೆಲ್ಲ ಪೂಜೆ ಮಾಡ್ತಾರೆ, ಅವರವರ ನಂಬಿಕೆ. ವ್ಯಕ್ತಿಯನ್ನ ದೇವರು, ತ್ಯಾಗಿಗಳನ್ನ, ಯೋಗಿಗಳನ್ನ ದೇವರು ಅಂತ ಪೂಜೆ ಮಾಡುವಂತಹ ಸಂಪ್ರದಾಯ. ದೇವರು ಎಲ್ಲೋ ಒಂದು ಕಡೆಗಿದ್ದಾನೆ, ಅವನನ್ನ ನಾವು ಆರಾಧಿಸಬೇಕು ಅನ್ನುವಂತಹ ನಂಬಿಕೆ. ಮತ್ತೆ ಯಾವುದು? ದೇವರು ದೇವಸ್ಥಾನದಲ್ಲಿದ್ದಾನೆ ಅನ್ನುವಂತಹ ನಂಬಿಕೆ, ದೇವರು ಸರ್ವಂತರ್ಯಾಮಿ ಅನ್ನುವಂತಹ ನಂಬಿಕೆ. ಮತ್ತು ಒಂದು ನಂಬಿಕೆ ಏನಪ್ಪಾ ಅಂತಂದ್ರೆ, ನಿಜವಾದ ನಂಬಿಕೆ ಸೂರ್ಯನೇ ದೇವರು, ಸೂರ್ಯ ಇರ್ಲಿಲ್ಲ ಅಂದ್ರೆ ನಾವಿಲ್ಲ, ಗಾಳಿಯೇ ದೇವರು, ಗಾಳಿ ಇರ್ಲಿಲ್ಲ ಅಂದ್ರೆ ನಾವಿಲ್ಲ, ನೀರೇ ದೇವರು, ನೀರಿರ್ಲಿಲ್ಲ ಅಂದ್ರೆ ನಾವಿಲ್ಲ, ಭೂಮಿಯೇ ದೇವರು, ಭೂಮಿ ಇರ್ಲಿಲ್ಲ ಅಂದ್ರೆ ನಾವಿಲ್ಲ ಅನ್ನುವಂತಹ ಬುಡಕಟ್ಟು ಸಂಸ್ಕೃತಿಯ ಸಂಪ್ರದಾಯಗಳು ಈ ದೇಶದಲ್ಲಿ ಇದ್ದಾವೆ. ಇವೆಲ್ಲವೂ ಸತ್ಯ. ಇವನ್ನೆಲ್ಲ ಗೌರವಿಸುವಂತಹ ಮನುಷ್ಯನೇ ಭಾರತೀಯ. ಯಾವಾಗ ಸಮಸ್ಯೆ ಬರುತ್ತೆ ಅಂತಂದ್ರೆ, ನನ್ನ ಧರ್ಮನೇ ಶ್ರೇಷ್ಠ ಅಂತಂದ್ಬಿಟ್ಟು ನಾನು ಹೇಳ್ದೆ ಅಂತಂದಾಗ ಅದು ಸಮಸ್ಯೆ ಬರುತ್ತೆ. ನೀನ್ ಹೇಳು ನನ್ನ ಧರ್ಮ ಶ್ರೇಷ್ಠ ಅಂತ ನೀನ್ ಹೇಳು, ಆದ್ರೆ ಪರಧರ್ಮ ಕನಿಷ್ಠ ಅಂತ ಹೇಳಕ್ ಹೋಗ್ಬೇಡ. ಪರಧರ್ಮ ಕನಿಷ್ಠ ಅಂತಂದ್ಬಿಟ್ಟು ಹೇಳುವಂಥದ್ದಿರ್ಲಿ. ಮತ್ತೆ ಬಹಳ ಕಡೆಗೆ ಏನಪ್ಪಾ ಅಂತಂದ್ರೆ, ನಮ್ಮ ದೇಶದಲ್ಲಿ ಮಾನವೀಯತೆಯನ್ನ, ಮನುಷ್ಯತ್ವವನ್ನ ವಿರೋಧಿಸುವಂತಹ ಯಾವುದೇ ವಾದಗಳು ಸಂವಿಧಾನ ವಿರೋಧಿ ಮತ್ತು ಧರ್ಮ ವಿರೋಧಿ ಸತ್ಯ. ಮನುಷ್ಯತ್ವವನ್ನ ಅಗೌರವಿಸುವಂತಹ, ವಿರೋಧಿಸುವಂತಹ. ಇಲ್ಲಿ ನಮ್ಮಲ್ಲಿ ಏನಾಗ್ಬಿಟ್ಟೈತೆ, ಭಾರತದಲ್ಲಿ ಒಂದು ಧರ್ಮ ಐತೆ, ಆ ಧರ್ಮ ನೀವೆಲ್ಲರೂ ಶೂದ್ರರು, ನಾವಷ್ಟೇ ಶ್ರೇಷ್ಠ ಅನ್ನುವಂತ ಒಂದು ವರ್ಗ. ಅದು ಎಷ್ಟು ಅಪಾಯಕಾರಿನೋ, ನಾವಷ್ಟೇ ಧರ್ಮವಂತರು, ನಮ್ಮ ಧರ್ಮದವರು ಅಲ್ಲದೆ ಇರೋರೆಲ್ಲರೂ ಕಪೀರರು ಅನ್ನುವಂಥದ್ದು ಅಷ್ಟೇ ಅಪಾಯಕಾರಿ. ಹೌದಿಲ್ಲ?
ಇದು ಧಾರ್ಮಿಕ ಮುಖಂಡರಲ್ಲಿ ಇಂತಹ ಶೂದ್ರ ಮನಸ್ಥಿತಿಗಳನ್ನ, ನಮ್ಮದಲ್ಲದೆ ಇರುವಂತವ್ರನ್ನ ಅನ್ಯರನ್ನಾಗಿ ನೋಡುವಂತಹ ಭಾವನೆಗಳನ್ನ ತೊಡೆದಾಕೋ ತನಕನ ದೇಶದ ರಕ್ಷಣೆ ಸಾಧ್ಯ ಇಲ್ಲ. ಹಾಗಾಗಿ ನಾವೆಲ್ಲರನ್ನೂ ಹೇಳಿದ್ರಲ್ಲ, ಮೊದಲು ಮನುಷ್ಯರು. ಆಯ್ತಪ್ಪ, ನಾನ್ ಪೂಜೆ ಮಾಡ್ತೀನಿ, ಧ್ಯಾನ ಮಾಡ್ತೀನಿ, ನೀವು ನಮಾಜ್ ಮಾಡ್ತೀರಿ, ಮತ್ತೊಬ್ರು ಯಾರೋ ಪ್ರೇಯರ್ ಮಾಡ್ತಾರೆ, ಆಯ್ತು, ನನ್ನ ನನ್ನ ಧರ್ಮವನ್ನ ನಾನು ಆಚರಣೆ ಮಾಡೋಣ. ನಮ್ಮೆಲ್ಲರ ಅಂತರಂಗದ ಆಶಯ ಏನಪ್ಪಾ ಅಂತಂದ್ರೆ, ದೇವರು ಒಬ್ಬನಿದ್ದಾನೆ, ನನ್ನ ನೋವನ್ನ ಕೇಳ್ತಾನೆ. ಆ ದೇವರಿಗೆ ನಾನು ನೋವನ್ನ ಹೇಳ್ಕೊಂಡ್ರೆ ಆತ ಸಮಾಧಾನ ಮಾಡ್ತಾನೆ. ದೇವರಿಗೆ ಶರಣಾಗದೆ ಎಲ್ಲರ ಎಲ್ಲಾ ಧರ್ಮಗಳ ಮೂಲ ಆಶಯ. ನೀನು ವ್ಯಕ್ತಿಗೆ ಶರಣಾಗ್ತೀಯೋ, ಗುಡಿಗೆ ಶರಣಾಗ್ತೀಯೋ, ಅಥವಾ ಸರ್ವಂತರ್ಯಾಮಿಗೆ ಶರಣಾಗ್ತೀಯೋ ಗೊತ್ತಿಲ್ಲ. ನಮ್ಮ ನೋವಿದಾವೆ, ನಮ್ಮ ಕಷ್ಟಗಳಿದಾವೆ, ಯಾರಿಗೂ ಹೇಳ್ಕೊಳೋದಕ್ಕಾಗೋದಿಲ್ಲ, ವಿಪರೀತ ಸಮಸ್ಯೆಗಳಿದಾವೆ. ಆ ನೋವನ್ನ ಹಂಚಿಕೊಳ್ಳುವಂತಹ ಮಾಧ್ಯಮವೇ ಈ ಧಾರ್ಮಿಕ ವ್ಯವಸ್ಥೆ. ಈ ಧಾರ್ಮಿಕ ವ್ಯವಸ್ಥೆಯಿಂದ ಮನೆಯಿಂದ ಹೊರಗೆ ಬಂದ್ರೆ ನಾವು ಒಬ್ಬರನ್ನೊಬ್ರು ಮನುಷ್ಯರನ್ನಾಗಿ ನೋಡಬೇಕು, ಮನುಷ್ಯರನ್ನಾಗಿ ನೋಡಬೇಕು. ನಿಮ್ಮನ್ನ ಯಾಕಪ್ಪ ಪ್ರೀತಿಸ್ತೀನಿ ಹೊರಗೆ ಬಂದಾಗ? ನೀನು ಮನುಷ್ಯ ಅಂತ ಪ್ರೀತಿಸ್ತೀನಿ. ನಿನ್ನನ್ನು ಯಾಕಪ್ಪ ದ್ವೇಷಿಸ್ತೀನಿ ಅಂತಂದ್ರೆ ಧರ್ಮದ ಕಾರಣಕ್ಕೆ ದ್ವೇಷ ಮಾಡೋದಲ್ಲ, ಅವಗುಣದ ಕಾರಣಕ್ಕಾಗಿ ಆತನ ದ್ವೇಷ ಮಾಡ್ತೀನಿ ಅನ್ನುವಂಥದ್ದಾಗ್ಬೇಕು. ಅವಗುಣದ.